ಆ ಉಸಿರನ್ನ ಬಿಡ್ತಾ ಕೈಗಳನ್ನ ಕೆಳಗೆ ತಗೊಳ್ಳಿ. ಇದು ಎಷ್ಟನೇ ಆಸನ ಆಯ್ತು? ಮೂರನೇದು. ಕಾಲುಗಳನ್ನ ಚಾಚಿ. Yes, relax position. ಪ್ರತಿ ಒಂದು ವ್ಯಾಯಾಮವನ್ನು ಮಾಡಿದಾಗ ರಿಲ್ಯಾಕ್ಸ್ ಆಗ್ಬೇಕು. ನಿಧಾನವಾಗಿ ಹೇಳ್ಬೇಕಂದ್ರೆ ಜಗ್ಗೈತಿದು, ಬಟ್ ಸಮಯ ಇಲ್ಲ. ಮತ್ತೆ ವಜ್ರಾಸನ ಸ್ಥಿತಿಗೆ ಬನ್ನಿ. ಅರ್ಧ ಉಷ್ಟ್ರಾಸನ, ಅರ್ಧ ಉಷ್ಟ್ರಾಸನ. ವಜ್ರಾಸನ ಸ್ಥಿತಿಗೆ ಬನ್ನಿ. ನಿಧಾನವಾಗಿ ಎರಡು ಕಾಲುಗಳನ್ನ ಇಲ್ಲಿ, ಕಾಲುಗಳನ್ನ ಪಾದದ ಮೇಲೆ ಪಾದ ಇಡಬೇಡ್ರಿ, ಅಗಲ ಇಡ್ರಿ. ಕಾಲುಗಳನ್ನ ಪಾದದ ಮೇಲೆ ಪಾದ ಬೇಡ, ಅಗಲ. ಹಾ, ಎಸ್, ಇದು ಅರ್ಧ ಉಷ್ಟ್ರಾಸನ. ಎರಡು ಕೈಗಳನ್ನ ಈ ರೀತಿ ಇಟ್ಕೊಳ್ಳಿ. ಮತ್ತೆ ನಿಧಾನವಾಗಿ ಮುಂದೆ ಬನ್ನಿ. ಸ್ವಲ್ಪ ಕುಳಿತುಕೊಳ್ಳಿ.